Welcome to ಶೈಕ್ಷಣಿಕ ಮಾಹಿತಿ ಯೂಟ್ಯೂಬ್ ಚಾನೆಲ್. ನಾನು ನಿಮ್ಮ H.K Chandrashekar, ಹೆಗಡದೇವನಕೋಟೆ, ಮೈಸೂರು ಜಿಲ್ಲೆ. ಪ್ರೀತಿಯ ಮಕ್ಕಳೇ ಹಾಗೂ ನನ್ನೆಲ್ಲ ಆತ್ಮೀಯರೇ, ಈ ದಿನ ನಾನು ಗಣಿತ ಐದನೇ ತರಗತಿ ಕಲಿಕಾ ಚೇತರಿಕೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಕಲಿಕಾ ಹಾಳೆ ಇಪ್ಪತ್ತರ ಬಗ್ಗೆ ತಿಳಿಸ್ಕೊಡ್ತೇನೆ ಮಕ್ಕಳ. ಹಿಂದಿನ ತರಗತಿಯಲ್ಲಿ ನಾನು ಕಲಿಕಾ ಹಾಳೆ ಹತ್ತೊಂಬತ್ತರ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಎರಡು ಪಾಯಿಂಟ್ ಒಂದು ಎಂಟರಲ್ಲಿ ಹೇಮಗಿರಿ ಶಾಲೆಯ ಮುಖ್ಯ ಶಿಕ್ಷಕರು ಪಟ್ಟಣ ಮತ್ತು ಹಳ್ಳಿಗಳಿಂದ ಬರುವ ಶಾಲಾ ವಿದ್ಯಾರ್ಥಿಗಳ ದಾಖಲಾತಿಯನ್ನು ಈ ಕೆಳಗಿನ ಕೋಷ್ಟಕದಲ್ಲಿ ಸಂಗ್ರಹಿಸಿದ್ದಾರೆ. ಕೋಷ್ಟಕವನ್ನು ಓದಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಮಕ್ಕಳೇ ಕೋಷ್ಟಕವನ್ನು ಗಮನಿಸಿ. ವಿದ್ಯಾರ್ಥಿಗಳು ಹೆಣ್ಣು ಗಂಡು. ಪಟ್ಟಣದಿಂದ ಎಷ್ಟು ಬರ್ತಾರೆ ಹೆಣ್ಮಕ್ಳು? ಇನ್ನೂರ ನಲವತ್ತೊಂಬತ್ತು. ಗಂಡು ಮಕ್ಕಳು ಇನ್ನೂರ ಮೂವತ್ತೇಳು ಬರ್ತಾ ಇದ್ದಾರೆ. ಹಳ್ಳಿಯಿಂದ ನೂರ ಎಪ್ಪತ್ತೆಂಟು ಹೆಣ್ಮಕ್ಳು, ಹಾಗೆ ಗಂಡು ಮಕ್ಕಳು ಮುನ್ನೂರ ಇಪ್ಪತ್ತೇಳು ಮಕ್ಕಳು ಬರ್ತಾ ಇದ್ದಾರೆ. ಈಗ ಪ್ರಶ್ನೆಗಳು ನೋಡೋಣ. ಪಟ್ಟಣದಿಂದ ಬರುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? ನೋಡಿ, ಪಟ್ಟಣದಿಂದ ಹೆಣ್ಣು ಗಂಡು ಎಷ್ಟು ಬರ್ತಾ ಇದ್ದಾರೆ ಅಂದ್ರೆ ಇಲ್ಲಿ ಇನ್ನೂರ ನಲವತ್ತೊಂಬತ್ತಕ್ಕೆ ಇನ್ನೂರ ಮೂವತ್ತೇಳನ್ನು ಕೂಡಿದಾಗ ನಾನೂರ ಎಂಬತ್ತಾರು ಬರುತ್ತೆ. ಹಳ್ಳಿಯಿಂದ ಬರುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? ಇಲ್ಲಿ ನೂರ ಎಪ್ಪತ್ತೆಂಟಕ್ಕೆ ಮುನ್ನೂರ ಇಪ್ಪತ್ತೇಳನ್ನು ಕೂಡಿದಾಗ ಐನೂರ ಐದು ಬರ್ತಾ ಇದ್ದಾರೆ ಮಕ್ಕಳ ಹಳ್ಳಿಯಿಂದ. ಶಾಲೆಯ ಒಟ್ಟು ಹೆಣ್ಣು ಮಕ್ಕಳ ಸಂಖ್ಯೆ ಎಷ್ಟು ಹಾಗಾದರೆ? ಇಲ್ಲಿ ಇನ್ನೂರ ನಲವತ್ತೊಂಬತ್ತಕ್ಕೆ ನೂರ ಎಪ್ಪತ್ತೆಂಟು ಕೂಡಿದಾಗ ನಾನೂರ ಇಪ್ಪತ್ತೇಳು. ಶಾಲೆಯ ಒಟ್ಟು ಗಂಡು ಮಕ್ಕಳ ಸಂಖ್ಯೆ ಎಷ್ಟು ಹಾಗಾದರೆ? ಇಲ್ಲಿ ಗಂಡು ಮಕ್ಕಳು ಇನ್ನೂರ ಮೂವತ್ತೇಳಕ್ಕೆ ಮುನ್ನೂರ ಇಪ್ಪತ್ತೇಳು ಕೂಡಿದಾಗ ಐನೂರ ಅರವತ್ನಾಲ್ಕು ಬರೀಬೇಕಾಗುತ್ತೆ ಮಕ್ಕಳನ್ನು. ಮುಂದಿನ ಎರಡು ಪಾಯಿಂಟ್ ಒಂದು ಒಂಬತ್ತರ ಚಟುವಟಿಕೆ ನೋಡೋಣ. ಈ ಚಿತ್ರದಲ್ಲಿರುವ ವಸ್ತುಗಳ ಬೆಲೆಗಳನ್ನು ಗಮನಿಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಈಗ ಡೈನಿಂಗ್ ಟೇಬಲ್ ಇದೆ ಮಕ್ಕಳ, ಇಲ್ಲಿ ಊಟದ ಟೇಬಲು ಎಂಟು ಸಾವಿರದ ಒಂಬೈನೂರ ಇಪ್ಪತ್ತೈದು, ಹಾಗೆ ಡ್ರೆಸ್ಸಿಂಗ್ ಟೇಬಲು ಮೂರು ಸಾವಿರದ ಇನ್ನೂರ ಐವತ್ತು, ಮಂಚ ಎರಡು ಸಾವಿರದ ಐನೂರ ತೊಂಬತ್ತು, ಸ್ಟವ್ ಒಂಬೈನೂರ ತೊಂಬತ್ತು, ಟೇಬಲ್ ಮೇಜು ಸಾವಿರದ ಒಂಬೈನೂರ ಎಂಬತ್ತಾರು ರೂಪಾಯಿ ಇದೆ. ಈಗ ನಾವು ಒಂದು ಅಂಗಡಿಗೆ ಹೋದಾಗ ಮಕ್ಕಳ ವಸ್ತುಗಳನ್ನು ತೆಗೆದುಕೊಳ್ಳೋದಕ್ಕೆ ಈ ಒಂದು ಫರ್ನಿಚರ್ಸ್ ಅಂಗಡಿಯಲ್ಲಿ ಎಷ್ಟು ಎಷ್ಟು ಬೆಲೆಗಳು ಅಂತ ವಿಚಾರಿಸ್ತೀವಿ. ಅದರ ಬೆಲೆ ಒಂದು ಎರಡು ಪದಾರ್ಥಗಳಂತ ತಂದು ನಿಮ್ಮ ಅಪ್ಪ ಅಮ್ಮ ನೀವು ತಂದು ಕೊಟ್ಟಾಗ ಈ ಬೆಲೆ ಎಷ್ಟಿದೆ ನೋಡಿ ಮಕ್ಕಳ, ನಿತ್ಯ ಜೀವನದಲ್ಲಿ ಸಂಬಂಧಪಟ್ಟಾಗಿ ಲೆಕ್ಕಗಳನ್ನು ನಿಮ್ಮ ಮನೇಲಿ ಕೇಳಿದಾಗ ನೀವು ಉತ್ತರವನ್ನು ಹೇಳಬೇಕಾಗುತ್ತೆ. ಯಾಕಂದ್ರೆ ಮನೆಗೆ ಒಂದು ಪದಾರ್ಥವನ್ನು ತಂದಾಗ ಅದು ಎಷ್ಟು ರೂಪಾಯಿ ಅಪ್ಪ ಅಂತ ಕೇಳಬೇಕು ನೀವು ಮಕ್ಕಳು. ಅದೆಷ್ಟು ರೂಪಾಯಿ ಅಂತ ಹೇಳಿದಾಗ ಇನ್ನೊಂದು ಯಾವುದೋ ಗಾಡಿ ಬೀರು ತಂದಿರ್ತಾರೆ, ಟಿವಿ ತಂದಿರ್ತಾರೆ, ಅಥವಾ ಮನೆಗೆ ಮಂಚ ತಂದಿರ್ಬೋದು, ಟೇಬಲ್ ತಂದಿರ್ಬೋದು. ಆ ಅಪ್ಪ ಅಂಗಡಿಗೆ ಹೋಗಿ ವ್ಯಾಪಾರ ಮಾಡ್ಕೊಂಡು ಬಂದ ತಕ್ಷಣ ಎಷ್ಟು ರೂಪಾಯಿ ಆಯ್ತು ಅನ್ನೋದನ್ನು ನೀವು ಕಂಡುಹಿಡಿಯಬೇಕಾಗುತ್ತೆ ಮನೆಯಲ್ಲಿ. ನೋಡಿ, ಒಂದು ಟೇಬಲ್ ಒಂದು ಸ್ಟವ್ ಎರಡನ್ನು ಕೊಳ್ಳಲು ಎಷ್ಟು ಹಣ ಬೇಕು?
ನೋಡಿ, ಒಂದು ಟೇಬಲ್ ಬೆಲೆ ಎಷ್ಟಿದೆ ಇಲ್ಲಿ? ಸಾವಿರದ ಒಂಬೈನೂರ ಎಂಬತ್ತಾರು ರೂಪಾಯಿ ಇದೆ. ಸ್ಟವ್ ಬೆಲೆ ಒಂಬೈನೂರ ತೊಂಬತ್ತಿದೆ. ಇವೆರಡನ್ನೂ ಕೂಡಿದಾಗ ನೀವೆರಡನ್ನೂ ಒಂದು ಕಡೆ ಬರ್ಕೊಂಡು ಕೂಡ್ಕೊಳ್ಳಿ ಮಕ್ಕಳ. ನಾನು ಕೂಡಿದ್ದೀನಿ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತಾರು ಬರುತ್ತೆ. ಎರಡು ಸಾವಿರದ ಒಂಬೈನೂರ ಎಪ್ಪತ್ತಾರು. ಹಾಗೆ ಒಂದು ಮಂಚ ಮತ್ತು ಒಂದು ಮೇಕಪ್ ಟೇಬಲ್, ಇದಕ್ಕೆ ನಾವು ಡ್ರೆಸ್ಸಿಂಗ್ ಟೇಬಲ್ ಅಂತ ಹೇಳ್ತೀವಿ. ಕೊಂಡ್ಕೊಳ್ಳೋದು ಎಷ್ಟು ಹಣ ಬೇಕು? ಈಗ ಒಂದು ಮಂಚಕ್ಕೆ ಎಷ್ಟಲ್ಲಿ ಎರಡು ಸಾವಿರದ ಐನೂರ ತೊಂಬತ್ತಿದೆ. ಹಾಗೆ ಮೇಕಪ್ ಟೇಬಲ್ ಮೂರು ಸಾವಿರದ ಇನ್ನೂರ ಐವತ್ತು, ಎರಡನ್ನು ಕೂಡಿದಾಗ ಐದು ಸಾವಿರದ ಎಂಟುನೂರ ನಲವತ್ತು ಬರುತ್ತೆ. ಮುಂದಿನ ಪ್ರಶ್ನೆ, ಒಂದು ಊಟದ ಟೇಬಲ್ ಮತ್ತು ಒಂದು ಮಂಚವನ್ನು ಕೊಂಡುಕೊಳ್ಳಲು ಎಷ್ಟು ಹಣ ಬೇಕು? ಅದು ಹನ್ನೊಂದು ಸಾವಿರದ ಐನೂರ ಹದಿನೈದು ಬೇಕಾಗುತ್ತೆ. ಊಟದ ಟೇಬಲ್ ಎಷ್ಟು? ಎಂಟು ಸಾವಿರದ ಒಂಬೈನೂರ ಇಪ್ಪತ್ತೈದು ಒಂದು ಕಡೆ ಬರ್ಕೊಳ್ಳಿ. ಅದರ ಕೆಳಗಡೆ ಮಂಚದ ಬೆಲೆ ಎಷ್ಟು? ಎರಡು ಸಾವಿರದ ಐನೂರ ತೊಂಬತ್ತನ್ನು ಹಾಕಿ ಕೂಡಿದಾಗ ನಿಮಗೆ ಹನ್ನೊಂದು ಸಾವಿರದ ಐನೂರ ಹದಿನೈದು ಬರುತ್ತೆ. ಹಾಗೆ ಒಂದು ಮಂಚ ಮತ್ತು ಒಂದು ಟೇಬಲ್ ಅನ್ನು ಕೊಂಡುಕೊಳ್ಳಲು ಎಷ್ಟು ಹಣ ಬೇಕು? ಒಂದು ಮಂಚ ಎಷ್ಟು? ಎರಡು ಸಾವಿರದ ಐನೂರ ತೊಂಬತ್ತು, ಟೇಬಲ್ ಸಾವಿರದ ಒಂಬೈನೂರ ಎಂಬತ್ತಾರು ಇದೆ. ಎರಡನ್ನು ಕೂಡಿದಾಗ ನಾಲ್ಕು ಸಾವಿರದ ಐನೂರ ಎಪ್ಪತ್ತಾರು ಬರುತ್ತದೆ. ಒಂದು ಸ್ಟವ್ ಮತ್ತು ಒಂದು ಮಂಚವನ್ನು ಕೊಂಡುಕೊಳ್ಳಲು ಎಷ್ಟು ಹಣ ಬೇಕಾಗುತ್ತೆ? ಮೂರು ಸಾವಿರದ ಐನೂರ ಎಂಬತ್ತು. ಈಗ ಸ್ಟವ್ ಬೆಲೆ ನೋಡಿ ಒಂಬೈನೂರ ತೊಂಬತ್ತು ಬರ್ಕೊಳ್ಳಿ. ಅದರ ಕೆಳಗಡೆ ಮಂಚದ ಬೆಲೆ ಎರಡು ಸಾವಿರದ ಐನೂರ ತೊಂಬತ್ತನ್ನು ಕೂಡಿದಾಗ ಮೂರು ಸಾವಿರದ ಐನೂರ ಎಂಬತ್ತು ಬರುತ್ತದೆ. ಇದನ್ನು ನಾವು ನಿತ್ಯ ಜೀವನದಲ್ಲಿ ಮನೆಗೆ ಪದಾರ್ಥಗಳನ್ನು ತಂದಿಟ್ಟಾಗ ಮಕ್ಕಳ ನೀವು ಕೇಳಿಕೊಂಡು ಕೂಡುವುದನ್ನು ಅಭ್ಯಾಸವನ್ನು ಮಾಡಿಕೊಳ್ಳಿ. ಕೂಡಬೇಕಾದ್ರೆ ಬಿಡಿ ಸ್ಥಾನ, ಹತ್ತರ ಸ್ಥಾನ, ನೂರರ ಸ್ಥಾನ, ಸಾವಿರ ಸ್ಥಾನ ಮತ್ತು ಹತ್ತು ಸಾವಿರ ಸ್ಥಾನ ಬೆಲೆಗೆ ಅನುಗುಣವಾಗಿ ಕೂಡಬೇಕಾಗುತ್ತೆ. ಇಲ್ಲಿ ಕೂಡಿದಾಗ ನಿಮಗೆ ಉತ್ತರ ಸರಿಯಾಗಿ ಬರುತ್ತೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಇತರರಿಗೂ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.